ಪ್ರವಾದಿಗಳ ತಾತ್ಪರ್ಯ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಇದರ ಅರ್ಥ, ಜನ ನಮ್ಗೆ ಏನ್ ಮಾಡ್ಬೇಕು ಅಂತ ಬಯಸ್ತೀವಿ ಗೊತ್ತಾ? ಈಗ ನನ್ನ ಗಂಡ ಆದವನು ಹೇಗಿರ್ಬೇಕು, ನನ್ನ ಹೆಂಡತಿ ಆದವನು ಹೇಗಿರ್ಬೇಕು, ನನ್ನ ಮಕ್ಕಳು ಹೇಗಿರ್ಬೇಕು, ನನ್ನ ಸ್ನೇಹಿತರು ನನಗೆ ಏನೆಲ್ಲ ಮಾಡಬೇಕು, ಆ, ನಮ್ಮ ಬಂಧುಗಳು, ನಮ್ಮ ಅಕ್ಕಪಕ್ಕದ ಮನೆಯವರು ನನಗೆ ಯಾವ ರೀತಿ ನಡ್ಕೋಬೇಕು, ನನಗೆ ಯಾವ ನನ್ನ ಜೊತೆ ಯಾವ ರೀತಿ ಇರಬೇಕು, ನನಗೆ ಯಾವ ರೀತಿ ಹೆಲ್ಪ್ ಮಾಡಬೇಕು ಅಂತೆಲ್ಲ ನಾವು ಎದುರು ನೋಡ್ತೀವಲ್ವಾ? ಸೊ ದೇವರು ಹೇಳ್ತಿರುವಂಥದ್ದು, ನೀನು ಇನ್ನೊಬ್ಬರಿಂದ ಎದುರು ನೋಡೋದನ್ನ ಏನ್ ಎದುರು ನೋಡ್ತೀಯೋ ಅದನ್ನೇ ನೀನು ಮಾಡು ಅಂತ. ಅರ್ಥ ಆಗಿದೆ? ಅಂದ್ರೆ ಈಗ ಬೇರೊಬ್ಬರಿಂದ ನಾವೇನೋ ಸಹಾಯ ಬೇಕು ಅಂತ ಎದುರು ನೋಡ್ತೀವಿ ಅಂದ್ರೆ, ನಾವೇ ಸಹಾಯ ಮಾಡಕ್ ರೆಡಿ ಇಲ್ಲ ಅಂದ್ರೆ ಇನ್ನೊಬ್ಬರಿಂದ ಹೇಗೆ ಕೇಳ್ತೀವಿ? ಇನ್ನೊಬ್ಬರ ಕಷ್ಟಕ್ಕೆ ನಾವು ಆಗಲ್ಲ, ಆದ್ರೆ ಅವ್ರು ಮಾತ್ರ ನಮ್ಮ ಕಷ್ಟಕ್ಕೆ ಸ್ಪಂದಿಸ್ಬೇಕು ಅಂದ್ರೆ ಹೇಗಾಗುತ್ತೆ? ಇನ್ನೊಬ್ರು ಹುಷಾರಿಲ್ಲದೆ ಇದ್ದಾಗ ನಾವು ಹೋಗಿ ನೋಡಲ್ಲ, ನಮ್ಗೆ ಹುಷಾರಿಲ್ಲದೆ ಇದ್ದಾಗ ಅವರೆಲ್ಲ ಬಂದು ನೋಡ್ಬೇಕಂದ್ರೆ ಹೇಗಾಗುತ್ತೆ? ಇನ್ನೊಬ್ರು ಸಾವು ನೋವುಗಳಿಗೆ ನಾವು ಹೋಗಲ್ಲ, ಆದ್ರೆ ನಾವು ನಮ್ಮ ಸಾವು ನೋವುಗಳಿಗೆ ಅವ್ರು ಬರ್ಬೇಕು ಅಂದ್ರೆ ಹೇಗಾಗುತ್ತೆ? ಅರ್ಥ ಆಗ್ತಿದ್ಯಾ? ನೀನ್ ಹೇಗೆ ಇನ್ನೊಬ್ರು ಇನ್ನೊಬ್ಬರಿಂದ ಎದುರು ನೋಡ್ತೀಯೋ ಅದರಂತೆ ನೀನು ಮೊದಲು ಇರಬೇಕು ಅಂತ. ಫಸ್ಟ್ ನೀನು ಇರು ಕರೆಕ್ಟಾಗಿ ದೇವರ ವಾಕ್ಯಾನುಸಾರ ಅವ್ರಿಗೆ ಅನುಕೂಲಕರವಾಗಿ ನೀನು ನಡ್ಕೊಂಡ್ರೆ ಅವ್ರು ಕೂಡ ನಿನ್ನ ಜೀವನದಲ್ಲಿ ಎಲ್ಲ ಸಮಯದಲ್ಲೂ ಜೊತೆ ಇರ್ತಾರೆ. ಹಲ್ಲೆಲೂಯಾ. ಎರಡನೇದಾಗಿ ನಂಬಿಕೆ ನಡೆಯ ಎರಡನೇದಾಗಿ ನಾವು ನೋಡುವಾಗ, ಹ? ಅಗಲವಾದ ದಾರಿಯಲ್ಲಿ ಹೋಗಬೇಡ ಎಂಬುದಾಗಿ ನಾವು ನೋಡ್ತೀವಿ. ಅಗಲವಾದ ದಾರಿಯಲ್ಲಿ ನಾವು ಹೋಗಬಾರ್ದು ಅಂತ ದೇವರಲ್ಲಿ ಹೇಳ್ತಿರುವಂತದ್ದು. ಇಲ್ಲಿ ಆ ಮೂರನೇ ಹದಿಮೂರನೇ ವಚನ ನೋಡಿದ್ರೆ, ಇಕ್ಕಟ್ಟಾದ ಬಾಗಿಲಿಂದ ಒಳಗೆ ಹೋಗಿರಿ, ನಾಶಕ್ಕೆ ಹೋಗುವ ಬಾಗಿಲು ದೊಡ್ಡದು, ದಾರಿ ದಾರಿ ಅಗಲವಾಗಿದೆ ಎಂಬುದಾಗಿ. ಸೊ ನಂಬಿಕೆ ನಡೆ ಅನ್ನುವಂಥದ್ದು ನಾವು ಅಗಲವಾದ ದಾರಿಯಲ್ಲಿ ಹೋಗಬಾರದು ಅಂತ. ಇಕ್ಕಟ್ಟಾದ ದಾರಿಯಲ್ಲಿ ಹೋಗ್ಬೇಕು ಅಂತ. ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಅಗಲವಾದ ದಾರಿಯಲ್ಲಿ ಹೋಗೋದಕ್ಕೆ ಇಷ್ಟಪಡ್ತಾರೆ. ಅಗಲವಾದ ದಾರಿ ಅಂದ್ರೆ ಏನು? ಅವ್ರ ಇಷ್ಟಕ್ಕೆ ಅವ್ರು ಹೋಗುವಂತ ದಾರಿ. ಅನ್ಯ ಜನರ ದಾರಿ ಬಂದು ಅಗಲವಾದ ದಾರಿ. ನೀನು ಈ ತರ ಇರ್ಬಾರ್ದು, ಈ ತರ ಇರ್ಬೇಕು ಅಂತ ಯಾರು ಹೇಳಲ್ಲ. ಅವ್ರ ಇಷ್ಟ ಬಂದಾಗ ಅವ್ರು ಇರ್ಬೋದು. ಅದನ್ನೇ ಅಗಲವಾದ ದಾರಿ ಅಂತ ಹೇಳೋದು. ಆದ್ರೆ ಅದೆಲ್ಲ ಹೋಗುತ್ತೆ ಗೊತ್ತಾ? ನಾಶನಕ್ಕೆ ನಡೆಸುತ್ತೆ, ನರಕಕ್ಕೆ ನಡೆಸುತ್ತೆ. ನಿನ್ನ ಇಷ್ಟಕ್ಕೆ ನೀನು ನಿನಗಿಷ್ಟ ಬಂದಂಗೆ ನೀನು ಜೀವನ ಮಾಡೋದಾದ್ರೆ ಆ, ಅದು ನಿನ್ನನ್ನು ನರಕಕ್ಕೆ ನಡೆಸುತ್ತೆ. ಆದ್ರೆ ಇದು ಬಂದು ದೇವರ ವಾಕ್ಯಾನುಸಾರ ಜೀವಿಸೋದು ಬಂದು ಇಕ್ಕಟ್ಟಾದ ಮಾರ್ಗ. ಆ ಇಕ್ಕಟ್ಟಾದ ದಾರಿಯಲ್ಲಿ ಹೋಗುವವರು ಎಲ್ಲಿಗೆ ಹೋಗ್ತಾರಂತೆ? ಆ ನಿತ್ಯ ಜೀವ ಪಡ್ಕೊಳ್ತಾರೆ. ಅದು ಪರಲೋಕಕ್ಕೆ ನಡೆಸುತ್ತೆ ಅಂತ ಯೇಸು ಸ್ವಾಮಿ ಹೇಳ್ತಾರೆ, ನಾನೇ ಮಾರ್ಗ ಅಂತ. ಯೇಸು ಸ್ವಾಮಿ ಹೇಳ್ತಾರೆ.
ನಾನೇ ಬಾಗಿಲು ಅಂತ. ಸೊ ಆ ನನ್ನ ಬಾಗಿಲಲ್ಲಿ, ಇಕ್ಕಟ್ಟಾದ ಬಾಗಿಲಲ್ಲಿ ಬರೋ ತುಂಬಾ ಕಡಿಮೆ ಜನ ಅಂತ ಹೇಳ್ತಾರೆ. ಹಲ್ಲೆಲೂಯಾ. ಈಗ ನಿಮ್ಮ ಗ್ರಾಮಗಳಲ್ಲಿ ತುಂಬಾ ಜನ ಇದ್ದಾರೆ, ಅವರೆಲ್ಲ ಅಗಲವಾದ ಮಾರ್ಗದಲ್ಲಿ ಹೋಗ್ತಾ ಇರುವಂತದ್ದು. ಆದ್ರೆ ನೀವು ಮಾತ್ರ ಈ ಇಕ್ಕಟ್ಟಾದ ಮಾರ್ಗವನ್ನು ಆರಿಸ್ಕೊಂಡಿದ್ದೀರಾ. ಹಲ್ಲೆಲೂಯಾ. ಪ್ರತಿಯೊಂದು ವಿಷಯದಲ್ಲೂ ಕೂಡ ನಮಗೆ ಇಕ್ಕಟ್ಟಾದ ಮಾರ್ಗ ಅಂದ್ರೆ ನಾವು ಕೂತರೂ ಮಾತಾಡ್ತಾರೆ, ಬೈದ್ರು ಮಾತಾಡ್ತಾರೆ, ಸಭೆ ಬಂದ್ರು ಮಾತಾಡ್ತಾರೆ, ಅವ್ರ ಕಾರ್ಯಗಳಿಗೆ ನಾವು ಹೋಗಿಲ್ಲ ಅಂದ್ರೂ ಮಾತಾಡ್ತಾರೆ, ಮನೆಯವರಿಂದಲೂ ಸಮಸ್ಯೆ. ಸರಿ, ಅನ್ಯ ಜನರಿಂದ ಹೇಗೋ ನಾವು ಸಹಿಸ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಸ್ವಂತ ಮನೆಯವರು ಸಂಬಂಧಿಕರು ಕೂಡ ಕೆಲವು ವಿಷಯಗಳಲ್ಲೆಲ್ಲ ನಮಗೆ ಬೈತಿರ್ತಾರೆ, ನೀನ್ ಯಾಕೆ ಅದೇ ಚರ್ಚ್ಗೆ ಹೋದ ತಕ್ಷಣ ಅದು ಮಾಡಲ್ಲ ಇದು ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರಿಂದ ಬಯಸ್ಕೊಂಡು, ಎಲ್ಲರಿಂದ ಅವಮಾನ ಹೊಂದಿ, ಎಲ್ಲರಿಂದ ತಳ್ಳಲ್ಪಟ್ಟು ಕೂಡ ನಾವು ಕ್ರಿಸ್ತನಿಗೋಸ್ಕರ ಜೀವಿಸ್ತಾ ಇದ್ದೀವಿ. ಹಲ್ಲೆಲೂಯಾ. ಯೇಸುಗಾಗಿ ನಾವು ಜೀವಿಸ್ತಾ ಇದ್ದೀವಿ. ಇದು ಇಕ್ಕಟ್ಟಾದ ಮಾರ್ಗ. ಈ ಲೋಕದಲ್ಲಿ ಯೇಸು ಸ್ವಾಮಿ ಹೋದಂತ ಮಾರ್ಗನೇ ಇಕ್ಕಟ್ಟು. ಆ ಮಾರ್ಗದಲ್ಲಿ ನಮ್ಮನ್ನು ಬರಕ್ಕೆ ಹೇಳಿದ್ದಾರೆ. ಹಾಗಾಗಿ ನಿನಗೊಂದು ವೇಳೆ ನಿನ್ನಿಷ್ಟಕ್ಕೆ ಬದುಕುವಂತ ಮಾರ್ಗ ಬೇಕು ಅಂದ್ರೆ ಯೇಸುವಿನಿಂದ ಹೊರಗಡೆ ಹೋಗ್ಬೇಕು. ನೀನ್ ಯೇಸುವನ್ನ ನಂಬದೆ ಜೀವಿಸಿದ್ರೆ ನೀನು ಏನ್ ಮಾಡಿದ್ರು ಕೂಡ ಪರವಾಗಿಲ್ಲ. ಆದ್ರೆ ಚರ್ಚಿಗೆ ಬಂದ್ರೆ ಯೇಸು ನಂಬ್ಕೊಂಡ್ರೆ ನೀನು ಅದು ಮಾಡಬಾರ್ದು, ಇದು ಮಾಡಬಾರ್ದು, ನೀನು ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಹೇಳ್ತಾರೆ. ಅದು ಸ್ವಲ್ಪ ಇಕ್ಕಟ್ಟಾಗುತ್ತೆ. ಅಂದ್ರೆ ನಮ್ಮ ಇಷ್ಟಕ್ಕೆ ನಾವು ಹೋಗಕ್ಕಾಗಲ್ಲ, ದೇವ್ರ ಇಷ್ಟದ ಪ್ರಕಾರ ನಾವು ಇರ್ಬೇಕಾಗುತ್ತೆ. ಆಮೇಲೆ ಸೊ ಇದು ನಂಬಿಕೆಯ ಒಂದು ನಡೆ ಅನ್ನುವಂಥದ್ದು ಈ ಒಂದು ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಮೂರನೇದಾಗಿ ನಾವು ನೋಡುವಾಗ ನಂಬಿಕೆಯ ಎಚ್ಚರಿಕೆಗಳು ಎಂಬುದಾಗಿ. ನಂಬಿಕೆಯ ಎಚ್ಚರಿಕೆಗಳು ಎಂಬುದಾಗಿ ಹದಿನೈದರಿಂದ ಇಪ್ಪತ್ಮೂರು ತನಕ ನೋಡ್ತೇವೆ. ಏಳು ಹದಿನೈದರಿಂದ ಇಪ್ಪತ್ಮೂರು ತನಕ ದೇವರು ನಮ್ಮ ನಂಬಿಕೆಯ ವಿಷಯಗಳಲ್ಲಿ ಎಚ್ಚರವಾಗಿರಬೇಕು ಅಂತ ಹೇಳ್ತಿದ್ದಾರೆ. ಯಾವ ವಿಷಯದಲ್ಲಿ ನಾವು ಎಚ್ಚರವಾಗಿರ್ಬೇಕು ಅಂತ ಹೇಳಿ ನಾವು ನೋಡುವಾಗ ಮೊದಲನೇದಾಗಿ ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ. ಯಾವ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು? ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ. ಅದನ್ನೇ ನಾವು ಇಲ್ಲಿ ಹದಿನೈದನೇ ವಚನದಲ್ಲಿ ನಾವು ನೋಡ್ತೇವೆ. ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಎಚ್ಚರವಾಗಿರಿ, ಅವರು ಕುರಿವೇಷ ಹಾಕಿಕೊಂಡು ನಿಮ್ಮ ಬಳಿಗೆ ಬರುತ್ತಾರೆ, ಆದರೆ ಒಳಗೆ ನೋಡಿದರೆ ಅವರು ಹಿಡ್ಕೊಂಡು ಹೋಗುವ ತೋಳಗಳೇ ಎಂಬುದು. ಯಾರು ಆ ತೋಳಗಳು? ಸುಳ್ಳು ಬೋಧನೆ ಮಾಡುವಂತವ್ರು. ಸುಳ್ಳು ಬೋಧನೆ ಅಂದ್ರೆ ಯಾರು ಗೊತ್ತಾ? ಹ? ಸುಳ್ಳು ಬೋಧನೆ ಅಂದ್ರೆ ಯೇಸುವಿನ ಬಗ್ಗೆ ಮಾತಾಡದೇ ಇರುವಂಥವ್ರು, ಯೇಸುವಿನ ವಿಷಯವನ್ನು ಕೂಡ ತಪ್ಪಾಗಿ ಮಾತನಾಡುವಂಥವ್ರು, ಮನುಷ್ಯರಿಗೆ ಅವರೇ ಮುಖ್ಯ ಅಂತ ಬೋಧನೆ ಮಾಡೋರು, ಈ ಲೋಕದ ವಿಷಯಗಳನ್ನೇ ಬೋಧನೆ ಮಾಡುವಂಥವ್ರು ಸುಳ್ಳು ಪ್ರವಾದಿಗಳು. ಯೇಸುವನ್ನ ದೇವರು ಅಲ್ಲ ಅಂತ ಬೋಧನೆ ಮಾಡೋರು, ಯೇಸುವಿನ ಯೇಸುವಿನ ಹೆಸರಲ್ಲಿ ಮಾತ್ರ ರಕ್ಷಣೆ ಇಲ್ಲ, ಬೇರೆ ಕಡೆ ರಕ್ಷಣೆ ಇಲ್ಲ ಅಂತ ಬೋಧನೆ ಮಾಡೋರು. ಅರ್ಥ ಆಗ್ತಿದೆ?
ಯೇಸು ಹೇಳಿಲ್ಲ ಅಂದ್ರು, ದೇವರ ಹತ್ರ ಮಾತಾಡಿಲ್ಲ ಅಂದ್ರು, ದೇವರು ನನ್ನ ಹತ್ರ ಮಾತಾಡ್ತಿದ್ದಾರೆ, ದೇವರಿಗೂ ಹೀಗೆ ಹೇಳ್ತಿದ್ದಾರೆ ಹಾಗೆ ಹೇಳ್ತಿದ್ದಾರೆ ಅಂತ ಹೇಳ್ತಾರಲ್ಲ ಕೆಲವು ವಿಶ್ವಾಸಿಗಳಿಗೆ. ಎಲ್ಲ ಸುಳ್ಳು ಬೋಧನೆಗಳು, ಸುಳ್ಳು ಪ್ರವಾದಿಗಳು. ಸೊ ಹಾಗಾಗಿ ಅವರ ವಿಷಯದಲ್ಲಿ ನಾವು ಎಚ್ಚರಿಕೆಯಾಗಿ ಇರಬೇಕು. ನಮಗೆ ಪ್ರವಾದಿಗಳಿಗಿಂತ ವಾಕ್ಯ ಮುಖ್ಯ ಆಗಬೇಕು, ನಮಗೆ ಸೇವಕರುಗಳಿಗಿಂತ ದೇವರ ವಾಕ್ಯ ಮುಖ್ಯವಾಗಬೇಕು. ಇಲ್ಲಿ ದೊಡ್ಡ ಪಾಸ್ಟರ್ ಚಿಕ್ಕ ಪಾಸ್ಟರ್ ಅನ್ನೋದಲ್ಲ, ದೊಡ್ಡ ಸಭೆನ ಚಿಕ್ಕ ಸಭೆನ ಅಂತ ಅಲ್ಲ. ಕೂಗಾಡಿ ವಾಕ್ಯ ಹೇಳ್ತಿದಾರ ಅಲ್ವಾ, ಸಮಾಧಾನ ನಿಧಾನವಾಗಿ ಹೇಳ್ತಿದಾರ ಅಂತಲ್ಲ, ಅವೆಲ್ಲ ನಮಗೆ ಮುಖ್ಯ. ವಾಕ್ಯ ಸರಿಯಾಗಿದೆಯಾ ಇಲ್ವಾ? ಅಲ್ಲೂಯ. ನಮ್ಮನ್ನ ಬದುಕಿಸುವಂಥದ್ದು ವಾಕ್ಯವೇ, ನಮ್ಮನ್ನ ಬಿಡುಗಡೆಗೊಳಿಸುವಂಥದ್ದು ವಾಕ್ಯವೇ, ನಮ್ಮನ್ನ ಧೈರ್ಯಪಡಿಸೋದು ವಾಕ್ಯವೇ. ಅಲ್ಲೂಯ. ಹಾಗಾಗಿ ವಾಕ್ಯ ನಮಗೆ ಮುಖ್ಯವಾಗಬೇಕು. ಸುಳ್ಳು ಬೋಧಕರು ಕುರಿ ವೇಷ ಹಾಕೊಂಡು ಇದ್ದಾರೆ ಅಂತ ದೇವರ ವಾಕ್ಯ. ಕುರಿ ವೇಷ ಅಂದ್ರೆ ಏನು? ಒಳಗಡೆ ಅವ್ರ ಸ್ವಭಾವ ಬಂದು ತೋಳಗಳ ವೇಷ, ಅದನ್ನೇ ಹೇಳೋದು ನಾವು. ಅವು ತೋಳಗಳು ಮನುಷ್ಯರನ್ನ, ದೇವರ ಮಕ್ಕಳನ್ನ ದೇವರಿಂದ, ದೇವರ ಸಭೆಯಿಂದ ದೂರ ಮಾಡಕ್ಕೆ ಅವ್ರು ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಬಂದವ್ರು ಮಾತಾಡುವಾಗ ಅವ್ರ ಮಾತುಗಳು ಮಾತ್ರ ತುಂಬಾ ಚೆನ್ನಾಗಿದೆ, ನಿಜ ಅನ್ಸ್ಬಿಡುತ್ತೆ ಅವ್ರು ಹೇಳೋ ಕೆಲವು ಮಾತುಗಳು. ಅದಕ್ಕೆ ಎಚ್ಚರವಾಗಿದೆ ಅಂತ ಹೇಳ್ತಿರುವಂಥದ್ದು. ನಮ್ಮ ನಂಬಿಕೆಯನ್ನ ಹಾಳು ಮಾಡೋದಕ್ಕೆ ನೋಡ್ತಾರೆ. ಕ್ರಿಸ್ತನಲ್ಲಿ ನಮಗಿರುವಂಥ ನಂಬಿಕೆಯನ್ನು ಹಾಳು ಮಾಡಕ್ಕೆ ನೋಡ್ತಾರೆ. ನಾವೇನಾದ್ರೂ ಎಚ್ಚರವಾಗಿ ಇಲ್ಲ ಅಂತ ಹೇಳಿದ್ರೆ, ನಾವೇನಾದ್ರೂ ಎಚ್ಚರವಾಗಿ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಸುಳ್ಳು ಬೋಧಕರು ನಮ್ಮ ಜೀವಿತಗಳನ್ನ ಹಾಳು ಮಾಡ್ತಾರೆ. ಎರಡನೇದಾಗಿ ಅದೇ ನಾವು ನೋಡ್ತಿದ್ದೀವಿ, ಸುಳ್ಳು ಬೋಧಕರ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು ಅಂತ. ಯಾರ ವಿಷಯದಲ್ಲಿ? ಸುಳ್ಳು ಬೋಧಕರ ವಿಷಯದಲ್ಲಿ ಕೂಡ ನಾವು ಎಚ್ಚರದಿಂದ ಇರಬೇಕು ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದ್ರೆ ಆ ಸುಳ್ಳು ಬೋಧಕರು ಏನು ಕುರಿತು ಮಾತನಾಡ್ತಾರೆ, ಯಾವುದರ ಕುರಿತು ಅವರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಇಪ್ಪತ್ತೆರಡನೇ ವಚನದಲ್ಲಿ ನಾವು ನೋಡ್ತೇವೆ, ಸ್ವಾಮಿ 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 ಅನ್ನೋರೆಲ್ಲ ದೇವರಾಜ್ಯಕ್ಕೆ ಬರಲ್ಲ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ ಅಂತ. ಏನಂತ ಇಪ್ಪತ್ತೆರಡರಲ್ಲಿ ಸ್ವಾಮಿ ಸ್ವಾಮಿ ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ ಅಂತ. ಆದ್ರೆ ದೇವರು ಏನ್ ಹೇಳ್ತಾರಂತ ಅವರಿಗೆ? ಇಪ್ಪತ್ಮೂರನೇ ವಚನದಲ್ಲಿ ನಾವು ನೋಡ್ತೀವಿ, ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೇನು ಅಂತ ಹೇಳಿ. ಯಾರನ್ನ ದೇವರು ಮಾತನಾಡ್ತಿರೋದಿಲ್ಲಿ? ಸುಳ್ಳು ಬೋಧನೆ ಮಾಡುವವರನ್ನ. ಅಲ್ಲೂಯ. ಇಲ್ಲಿರುವಂತವ್ರು ಸ್ವಲ್ಪ ಜನ, ಅನೇಕರು ಇವತ್ತು ಸಭೆಗೆ ಬಂದಿಲ್ಲ, ಅಲ್ಲಿ ಹೋಗ್ಬಿಟ್ಟವ್ರೆ. ಎಷ್ಟೋ ಸಲ ನಾನು ಹೇಳ್ತೀನಿ, ಆದ್ರೆ ಕಿವಿ ಕೇಳಿಸದೇ ಇರುವಂತ ಮಂದ ಕಿವಿ ಉಳ್ಳವರು, ಆ ಮಂದ ಕಿವಿ ಉಳ್ಳವರು, ದೇವರ ಭಯ ಇಲ್ಲದೆ ಇರೋರು. ಈ ಕಿವಿ ಯಾವ ಕಡೆ ಕಿವಿ ಬೀಳ್ತಾರಂತ ಹೇಳ್ತಾರಲ್ಲ ಅಂತ. ಅನೇಕ ವರ್ಷಗಳಿಂದ ಸುವಾರ್ತೆ ಸಾರ್ತಾ ಇದ್ರು ಕೂಡ ಬದಲಾಗಿರುವಂತ ಜೀವಿತಗಳು. ಆ ದೇವರ ವಾಕ್ಯ ಅವ್ರ ಮುಖ್ಯ ಆಗೋದಿಲ್ಲ, ಸೇವಕರು ಏನ್ ಹೇಳ್ತಾರೆ ಅಂತ ಮುಖ್ಯ ಆಗೋದಿಲ್ಲ. ಅವ- ಅವರ ಅನುಕೂಲಕ್ಕೆ ದೇವರ ಮಾಡೋರು, ಅವ್ರಿಗೆ ಇಷ್ಟ ಬಂದಾಗೆ ದೇವರಲ್ಲಿ ನಡ್ಕೊಳ್ಳೋರು. ಅವ್ರು ಬಲವಾಗಿರ್ತಾರಂತ ನಾನು ನಂಬಲ್ಲ ದೇವರಲ್ಲಿ. ಏನ್ ಸಮಸ್ಯೆ ಇಲ್ಲ ಅಂದ್ರೂ ಸಭೆಗೆ ಬಂದೇ ಇರೋ ಇಂಥ ಜನರು ನಾಳೆ ಬೆಳಗ್ಗೆ ಯೇಸುವಿನ ಹೆಸರಲ್ಲಿ ಏನಾದ್ರು ಸಮಸ್ಯೆ ಬಂದ್ರೆ ಒಬ್ರು ನಿಲ್ಲಲ್ಲ ಸಭೆಯಲ್ಲಿ. ಹ್ಮ್ ಸಮಸ್ಯೆಗಳೇ ಇಲ್ಲ ಅಂದ್ರೂ ಕೂಡ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು, ಆ ಕೆಲಸ ಈ ಕೆಲಸ ಅಂತ ಸಭೆನ ಬಿಟ್ಟು, ದೇವ್ರ ವಾಕ್ಯವನ್ನು ಬಿಟ್ಟು, ದೇವ್ರನ್ನ ಆರಾಧನೆ ಮಾಡೋದನ್ನು ಬಿಟ್ಟು ಅವ್ರವ್ರ ಕೆಲಸಕ್ಕೆ ಹೋಗ್ತಾರಲ್ಲ. ಆ ಏನ್ ಹೇಳೋದು? ಸುಳ್ಳು ಬೋಧಕರು ತುಂಬಾ ಜನ ಇದ್ದಾರೆ, ಅವ್ರ ಮಾತುಗಳು ಚೆನ್ನಾಗಿ ಅನ್ಸುತ್ತೆ. ನಾನು ಜನರ ಮೆಚ್ಚಿಸುವಂತ ಮಾತುಗಳು ಖಂಡಿತ ಆಡಲ್ಲ. ದೇವರು ಏನ್ ಹೇಳ್ತಾರೋ ಅದನ್ನ ನಾನು ಹೇಳ್ಬೇಕು. ನಾನಿಲ್ಲಿ ಮನುಷ್ಯರ ಪರವಾಗಿ ಮಾತಾಡೋಕ್ಕಲ್ಲ ನಿಂತಿರೋದು, ದೇವ್ರ ಪರವಾಗಿ ಮಾತಾಡೋಕೆ. ದೇವ್ರ ವಾಕ್ಯ ಹೇಳಕ್ ನಾನು ಇಲ್ಲಿ ನಿಂತಿರೋದು, ಮನುಷ್ಯರ ಮಾತನ್ನ ಹೇಳಕ್ಕಲ್ಲ. ನನ್ನ ಜೊತೆ ನಾಲ್ಕು ಜನ ಬಂದ್ರು ಪರವಾಗಿಲ್ಲ ಪರಲೋಕಕ್ಕೆ. ಸಭೆ ತುಂಬಾ ಇದ್ದು ಅವರು ಯೇಸುಸ್ವಾಮಿ ಬಂದಾಗ ನನ್ನ ಜೊತೆ ಬಂದಿಲ್ಲ ಅಂದ್ರೆ ಏನ್ ಪ್ರಯೋಜನ? ಹಲ್ಲೆಲೂಯಾ.
Hallelujah.
ಜನರನ್ನ ನಾವು ಸಭೆಗೆ ನಡೆಸ್ತಿರೋದು, ಜನರನ್ನ ನಾವು ದೇವರಲ್ಲಿ ಬೆಳೆಸ್ತಿರೋದು ಯೇಸುಸ್ವಾಮಿ ಬಂದಾಗ ಎತ್ತಲ್ಪಡ್ಲಿಕ್ಕೆ, ಯೇಸುಸ್ವಾಮಿ ಬಂದಾಗ ಆತನ ಜೊತೆ ನಾವು ಹೋಗ್ಲಿಕ್ಕೆ. ಆದ್ರೆ ಸಾವಿರಾರು ಜನ ನಮ್ಮ ಸಭೆಯಲ್ಲಿ ತುಂಬಿಕೊಂಡು ಯೇಸುವಿನ ಜೊತೆ ನಾವು ಒಬ್ರು ಹೋಗಲ್ಲ ಅಂತ ಹೇಳಿದ್ರೆ ಏನ್ ಪ್ರಯೋಜನ? ಮನುಷ್ಯರಿಗೆ ಏನಂದ್ರೆ ಅವರ ಒಂದು ಕಷ್ಟಗಳ ಬಗ್ಗೆ, ಅವರ ಜೀವಿತದ ಬಗ್ಗೆ ಮಾತಾಡುವಾಗ ಒಂದೊಂದು ಒಂಥರ ಸಮಾಧಾನ ಅನ್ಸುತ್ತೆ ಅವರಿಗೆ. ಇಲ್ಲಿ ಯೇಸು ಸ್ವಾಮಿ ವಾಕ್ಯ ಹೇಳೋದೇನು ಗೊತ್ತಾ? ಬೈಬಲ್ ನೀವೆಲ್ಲದನ್ನು ನೋಡಿ, ಯೇಸು ಸ್ವಾಮಿ ಎಲ್ಲೂ ಕೂಡ ಜನರ ಕಷ್ಟಗಳ ಬಗ್ಗೆ ಮಾತಾಡಿಲ್ಲ. ಅದರಿಂದ ಬಿಡುಗಡೆ ಕೊಟ್ಟಿದ್ದಾರೆ, ಅದು ಬೇರೆ. ಆದ್ರೆ ನಿನ್ನನ್ನು ನಂಬ್ಕೊಂಡ್ರೆ ನಾನು ನಿಮ್ಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಬೈಬಲಲ್ಲಿ ಎಲ್ಲೂ ಇಲ್ಲ. ಯೇಸು ಸ್ವಾಮಿ ಮಾತಾಡಿದ್ದೆಲ್ಲ ಸುವಾರ್ತೆ, ಅದು ಪರಲೋಕಕ್ಕೆ ಸಂಬಂಧಪಟ್ಟ ಸುವಾರ್ತೆ. ಹಲ್ಲೆಲೂಯಾ.
Hallelujah.
ಪರಲೋಕ ರಾಜ್ಯದ ಕುರಿತಾಗಿ ಇರುವಂತ ಸುವಾರ್ತೆನ ದೇವರು ಸಾರಿದ್ರು. ಆದ್ರೆ ಸುಳ್ಳು ಬೋಧಕರು ಯಾರು ಗೊತ್ತಾ? ಭೂಲೋಕದ ಬಗ್ಗೆ ಮಾತನಾಡೋರು. ಯೇಸುನಲ್ಲಿ ನಂಬ್ಕೊಂಡ್ರೆ ಇವ ಯೇಸು ನಿಮ್ಗೆ ಅದು ಕೊಡ್ತಾರೆ ಇದು ಕೊಡ್ತಾರೆ ಅಂತ ಆಶ್ವಾಸನೆಗಳನ್ನು ಕೊಡ್ತಾರಲ್ಲ, ಅವರು ಸುಳ್ಳು ಬೋಧಕರು. ಇಡೀ ಭೂಲೋಕ ದೇವರೇ ಸೃಷ್ಟಿ ಮಾಡಿರೋದು, ಮನುಷ್ಯರಿಗೋಸ್ಕರನೇ ಸೃಷ್ಟಿ ಮಾಡಿರೋದು. ಹಲ್ಲೆಲೂಯಾ.
Hallelujah.
ಇಡೀ ಭೂಲೋಕ ನಿನಗೋಸ್ಕರ ನನಗೋಸ್ಕರ ದೇವರು ಸೃಷ್ಟಿ ಮಾಡಿರೋದು. ಎಲ್ಲವೂ ಸೃಷ್ಟಿ ಮಾಡಿ ದೇವರು ನಿನಗಂತ ಕೊಟ್ಬಿಟ್ಮೇಲೆ ಇನ್ನೇನ್ ಕೊಡಕ್ಕಿದೆ ದೇವರಿಗೆ? ಇನ್ನೇನ್ ಕೊಡ್ಬೇಕು? ಭೂಲೋಕ ಭೂಲೋಕದಲ್ಲಿರೋ ಎಲ್ಲ ನಿನಗೆ ಕೊಟ್ಟಿದ್ದಾರೆ. ಎರಡನೇದು, ಆತನು ಕೂಡ ಮನುಷ್ಯನಾಗಿ ಲೋಕದಲ್ಲಿ ಬಂದು ತನ್ನ ಪ್ರಾಣವನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಈಗ ಪರಲೋಕಕ್ಕೆ ಹೋಗಿ ನಿನಗೋಸ್ಕರ ನನಗೋಸ್ಕರ ಒಂದು ಸ್ಥಳವನ್ನು ಸಿದ್ಧ ಮಾಡ್ಲಿಕ್ಕೆ ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಲ್ಲೆಲೂಯಾ.
Hallelujah.
ಆದ್ರೆ ಸುಳ್ಳು ಬೋಧಕರು ಜನರ ಹಿತಕ್ಕಾಗಿ, ಜನರನ್ನ ಮೆಚ್ಚಿಸುವುದಕ್ಕಾಗಿ, ಜನರನ್ನ ಅಟ್ರಾಕ್ಷನ್ ಮಾಡೋದಕ್ಕಾಗಿ ಮಾತನಾಡ್ತಾರೆ. ಅವರ ವಿಷಯದಲ್ಲಿ, ಅವರ ಬೋಧನೆಗಳ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು ಅಂತ. ಮೂರನೇದಾಗಿ ಕೂಡ ಮೂರನೇದಾಗಿ ಕೂಡ ದೆವ್ವ ಬಿಡಿಸುವವರ ವಿಷಯದಲ್ಲಿ, ನಾಲ್ಕನೇದಾಗಿ ಅದ್ಭುತಗಳನ್ನು ಮಾಡುವವರ ವಿಷಯದಲ್ಲಿ ಕೂಡ ನಾವು ಎಚ್ಚರವಾಗಿರ್ಬೇಕು ಅಂತ ಹೇಳಿ. ಅದ್ಭುತ ಮಾಡೋದು, ದೆವ್ವ ಬಿಡಿಸೋದು ದೇವರೇ. ಹಲ್ಲೆಲೂಯಾ. ಆದ್ರೆ ಅದನ್ನೇನೋ ಒಂದು ದೊಡ್ಡದಾಗಿ ಆ ಬಿಂಬಿಸಿಕೊಂಡು ಜನರ ಒಂದು ಆಕರ್ಷಣೆಯನ್ನ, ಅಲ್ಲಿ ಯೇಸು ಹೀರೋ ಆಗಲ್ಲ, ಸೇವಕರೇ ಹೀರೋ. ಆ ಸ್ಟೇಜ್ ಮೇಲೆ ಅನೇಕ ಆ ಸ್ಟೇಜ್ಗಳ ಮೇಲೆ ವಾಕ್ಯ ಹೇಳುವಾಗ ಅವರೇ ಹೀರೋ ಆಗಿರ್ತಾರೆ. ಅಲ್ಲಿರೋ ವಿಶ್ವಾಸಿಗಳು ಕೂಡ ಯೇಸುಗಿಂತ ಹೆಚ್ಚಾಗಿ ಅವರ ಸೇವಕರನ್ನೇ ಪ್ರೀತಿ ಮಾಡೋದು ಜಾಸ್ತಿ, ಯೇಸುಗಿಂತ ಹೆಚ್ಚಾಗಿ ಅವರ ಸೇವಕರನ್ನೇ ಭಯಪಡೋದು ಜಾಸ್ತಿ. ಯೇಸುವಲ್ಲಿ ನಂಬಿಕೆ ಇಡೋದಕ್ಕಿಂತ ಆ ಒಂದು ಅದ್ಭುತ ಮಾಡುವಂತಹ ದೆವ್ವ ಬಿಡಿಸುವಂತಹ ಪಾಸ್ಟರ್ಗಳಲ್ಲಿ ನಂಬಿಕೆ ಇಡೋದು ಜಾಸ್ತಿ. ಆ ಸೇವಕರು ಯೇಸು ಹೆಸರಲ್ಲಿ ದೆವ್ವ ಬಿಡಿಸ್ತಾ ಇದ್ರೆ, ಆ ಯೇಸು ಯೇಸು ಹೆಸರಲ್ಲಿ ಅವ್ರು ಅದ್ಭುತಗಳನ್ನು ಮಾಡ್ತಾ ಇದ್ರೆ, ಇವರು ಯೇಸುವನ್ನ ಬಿಟ್ಬಿಟ್ಟು ಮನುಷ್ಯರಲ್ಲಿ ನಂಬಿಕೆ ಇಡ್ತಿರ್ತಾರೆ, ಸೇವಕರಲ್ಲಿ ನಂಬಿಕೆ ಇಡ್ತಿರ್ತಾರೆ. ಅದು ತಪ್ಪು. ದೆವ್ವ ಬಿಡಿಸ್ತಿದೀವಿ, ನಿಮ್ಮ ಹೆಸರಲ್ಲಿ ನಾವು ದೆವ್ವ ಬಿಡಿಸ್ತೀವಿ, ನಿಮ್ಮ ಹೆಸರಲ್ಲಿ ನಾವು ಅದ್ಭುತ ಮಾಡ್ತೀವಿ, ನಿಮ್ಮ ಹೆಸರಲ್ಲಿ ನಾವು ಪ್ರವಾದನೆ ಹೇಳಿದ್ವಿ, ನಿಮ್ಮ ಹೆಸರಲ್ಲಿ ನಾವು ಬೋಧನೆ ಮಾಡ್ತೀವಿ ಅಂದ್ರು ಯೇಸು ಹೇಳೋ ಮಾತೇನು ಗೊತ್ತಾ? ನೀವ್ಯಾರೋ ನನಗೆ ಗೊತ್ತಿಲ್ಲ. ಯಾಕೆ ನಿಜವಾಗ್ಲೂ ಆಶ್ಚರ್ಯ ಅಲ್ವಾ? ಯೇಸು ಹೆಸರಲ್ಲಿ ಇಷ್ಟೆಲ್ಲ ಅದ್ಭುತ ಸ್ವಸ್ಥತೆಗಳು ಮಾಡಿದ್ರು, ನೀವ್ಯಾರು ಗೊತ್ತಿಲ್ಲ ಅಂತ. ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಪರಲೋಕ ಹೋಗಲ್ಲ ಅಂತ ದೇವವಾಕ್ಯ ಹೇಳುತ್ತೆ. ಹಲ್ಲೆಲೂಯಾ. ಯೇಸುವಿನ ವಾಕ್ಯಾನುಸಾರ ಜೀವಿಸಬೇಕಾಗುತ್ತೆ. ಯೇಸು ಹೆಸರಲ್ಲಿ ಬಲ ಇರೋದ್ರಿಂದ ಆ ಯೇಸು ಹೆಸರಲ್ಲಿ ಅನ್ಯ ಜನರು ಪ್ರಾರ್ಥನೆ ಮಾಡೋದು ಉತ್ತರ ಪಡ್ಕೊಳ್ತಾರೆ. ಆದರೆ ವಾಕ್ಯಾನುಸಾರ ಜೀವಿಸೋದಿದೆಯಲ್ಲ, ಅದು ಮುಖ್ಯ. ನನ್ನ ಜೀವನದಲ್ಲಿ ಅದ್ಭುತ ನಡೆದ್ರು ನಡೆದಿಲ್ಲ ಅಂದ್ರು ಯೇಸುವೇ ದೇವರು ಅಂತ ನಂಬಬೇಕು, ಅದು ನಿಜವಾದ ನಂಬಿಕೆ. ಹಾ? ಇವತ್ತು ಬರೀ ಅದ್ಭುತ ಸ್ವಸ್ಥತೆಗಳಾಗಿ ಬರೋರು, ದೆವ್ವ ದೆವ್ವ ಇರುವ ಅವರು ಬರ್ತಾರೆ, ಬಿಡುಗಡೆ ಆದ್ಮೇಲೆ ಯೇಸುವಿನ ಬಿಟ್ಟು ಹೋಗ್ಬಿಡ್ತಾರೆ. ಅವ್ರು ಬರೋದೇ ಸ್ವಸ್ಥತೆಗಾಗಿ, ಬಿಡುಗಡೆಗಾಗಿ. ಆದ್ರೆ ಯೇಸುವನ್ನ ವಾಕ್ಯಾನುಸಾರ ಅರ್ಥ ಮಾಡ್ಕೊಂಡಿರೋರು ಮಾತ್ರ ಅವ್ರ ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ರೂ ಯೇಸುಗಾಗಿ ಜೀವಿಸ್ತಾರೆ. ಯಾಕಂದ್ರೆ ಯೇಸುನ ಬಿಟ್ಟು ಹೋದ್ರೆ ಇನ್ನು ಜೀವನೇ ಇಲ್ಲ, ಜೀವಿತನೇ ಇಲ್ಲ ಅಂತ ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ. ಆಮೇಲೆ ಮುಕ್ತಾಯದಲ್ಲಿ ಒಂದು ನಾಲ್ಕು ವಿಷಯ ನೋಡೋಣ.
ಇಲ್ಲಿ ಯೇಸುವಿನ ವಾಕ್ಯಾನುಸಾರ ನಾವು ಜೀವಿಸಬೇಕು ಅನ್ನುವಂಥದ್ದು. ಏಳನೇ ಅಧ್ಯಾಯ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರಲ್ಲಿ ನೋಡುವಾಗ ಒಂದು ಮೂರು ವಿಷಯ ನೋಡೋಣ. ಮೊದಲನೇದಾಗಿ ಇಲ್ಲಿ ದೇವರು ಹೇಳ್ತಿರುವಂಥದ್ದು ಏನು ಗೊತ್ತಾ? ಬುದ್ಧಿಹೀನ ಮನುಷ್ಯನ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಯಾರ ಬಗ್ಗೆ?
ಬುದ್ಧಿ
ಬುದ್ಧಿಹೀನ ಮನುಷ್ಯನ ಬಗ್ಗೆ ನಾವು ನೋಡ್ತೇವೆ. ಆ ಬುದ್ಧಿಹೀನ ಮನುಷ್ಯ ಯಾರು ಅಂದ್ರೆ ಉಸುಬಿನ ಮೇಲೆ ಮನೆ ಕಟ್ಟುವವನು. ಯಾರು?
ಉಸುರು.
ಉಸುಬಿನ ಮೇಲೆ ಮನೆ ಕಟ್ಟುವವನು ಬುದ್ಧಿಹೀನ ಮನುಷ್ಯ ಎಂಬುದಾಗಿ ನಾವು ನೋಡ್ತೇವೆ. ಎರಡನೇದಾಗಿ ಬುದ್ಧಿವಂತ ಮನುಷ್ಯ ಯಾರು ಅಂತ ಹೇಳಿದ್ರೆ ಬಂಡೆ ಮೇಲೆ ಮನೆ ಕಟ್ಟುವವನು. ಹ್ಮ್ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ ಇಪ್ಪತ್ನಾಲ್ಕನೇ ವಚನ ಓದುವಾಗ, ಆದುದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿತು, ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಅಸ್ತಿವಾರವು ಬಂಡೆಯ ಮೇಲಿದ್ದರಿಂದ ಅದು ಬೀಳಲಿಲ್ಲ ಅಂತ. ಆಮೇಲೆ ಇಪ್ಪತ್ತಾರನೇ ವಚನದಲ್ಲಿ ನಾವು ನೋಡ್ತೀವಿ, ಆದರೆ ಈ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದೆ ನಡೆಯದ ಪ್ರತಿಯೊಬ್ಬನು ಉಸುಬಿನ ಮೇಲೆ ಮನೆಯನ್ನು ಕಟ್ಟಿಕೊಂಡು ಬುದ್ಧಿಹೀನ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿತು, ಆ ಮನೆಗೆ ಹೊಡೆಯಿತು, ಆ ಆಗ ಅದು ದಡಮ್ಮನೆ ಕಡ್ಕೊಂಡು ಬಿತ್ತು ಎಂಬುದಾಗಿ ನಾವು ಇಲ್ಲಿ ಇಬ್ಬರು ಬಗ್ಗೆ ದೇವರು ಮಾತನಾಡ್ತಾ ಇದ್ದಾನೆ. ಒಬ್ಬ ಬುದ್ಧಿಹೀನ, ಇನ್ನೊಬ್ಬ ಬುದ್ಧಿವಂತ. ಸಭೆಯಲ್ಲಿರುವಂತವ್ರ ಬಗ್ಗೆನೇ ಇಲ್ಲಿ ಮಾತಾಡ್ತಾ ಇರೋದು, ಹೊರಗಡೆ ಇರೋರ ಬಗ್ಗೆ ಅಲ್ಲ. ಅರ್ಥ ಆಗ್ತಿದೆಯಾ? ಚರ್ಚಲ್ಲಿ ಇರೋರು, ನಾನು ಯೇಸುವನ್ನ ನಂಬಿದ್ದೀನಿ ಅನ್ನೋರ ಬಗ್ಗೆನೇ ಯೇಸುವಲ್ಲಿ ಮಾತನಾಡ್ತಾ ಇರೋದು. ಇಪ್ಪತ್ನಾಲ್ಕು ನಾನು ನೋಡಿದ್ರೆ, ಆದ್ರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆ ಕಟ್ಟಿರ್ತಾನೆ ಅಂತ. ದೇವ ಯೇಸುವಿನ ವಾಕ್ಯಾನುಸಾರ ಜೀವಿಸುವುದು ಅಂತ ಯಾಕೆ ನಾನು ಈ ಒಂದು ಅಂಶವನ್ನು ಕೊಟ್ಟಿರೋದು ಅಂತ ಹೇಳಿದ್ರೆ, ಯೇಸುವಿನ ವಾಕ್ಯವನ್ನು ಕೇಳಿಸ್ಕೊಂಡ್ರೆ ಮಾತ್ರ ಸಾಲದು, ಅದಕ್ಕೆ ಅನುಸಾರ ನಡೀಬೇಕು ಅಂತ. ನನಗೆ ದೇವರ ವಾಕ್ಯ ಗೊತ್ತು, ನನಗೆ ಆ ವಾಕ್ಯ ಗೊತ್ತು, ಈ ವಾಕ್ಯ ಗೊತ್ತು, ಇಡೀ ಸತ್ಯವೇದನೆ ನೀನು ಕಂಠಪಾಠ ಮಾಡಿದ್ರು ಕೂಡ ಅದರಂತೆ ನೀನು ನಡೀತಿಲ್ಲ ಅಂತ ಹೇಳಿದ್ರೆ ಆ ವಾಕ್ಯ ಗೊತ್ತಿರೋರ್ಗೂ ಗೊತ್ತಿಲ್ಲದಿರೋರ್ಗೂ ವ್ಯತ್ಯಾಸ ಏನು? ನಿನಗೆ ಗೊತ್ತಿದ್ದು ಕೂಡ ಪ್ರಯೋಜನ ಏನು? ಅರ್ಥ ಆಗ್ತಿದೆಯಾ? ನಿನ್ನ ವಾಕ್ಯಗಳು ಎಷ್ಟೇ ಗೊತ್ತಿರಲಿ, ಅದರಂತೆ ನೀನು ನಡೀತಿಲ್ಲ ಅಂದ್ರೆ ಪ್ರಯೋಜನ ಏನು? ಸೊ ಇಲ್ಲಿ ಬುದ್ಧಿಹೀನ ಯಾರು ಅಂದ್ರೆ ದೇವ್ರ ವಾಕ್ಯಗಳನ್ನ ಕೇಳಿಸ್ಕೊಂತಿರ್ತಾರೆ. ಸಭೆ ಬರೋ ವಿಶ್ವಾಸಿಗಳು, ಮಕ್ಕಳು ದೇವ್ರ ವಾಕ್ಯ ಕೇಳಿಸ್ಕೊಳ್ತಿರ್ತಾರೆ, ಆದ್ರೆ ಅದರಂತೆ ನಡೆಯೋದೇ ಇಲ್ಲ. ದೇವ್ರ ವಾಕ್ಯಗಳಂತೆ ನಡೆಯೋದೇ ಇಲ್ಲ. ಅಂಥವ್ರು ಅವರ ಜೀವಿತಗಳನ್ನ ಉಸುಬಿನ ಮೇಲೆ ಕಟ್ಕೊಂಡಿರ್ತಾರೆ ಅಂತ. ಉಸುಬು ಅಂದ್ರೆ ಏನು ಗೊತ್ತಲ್ಲ, ಮರಳು ತರ, ಮರಳಿನ ಮೇಲೆ ಮನೆ ಕಟ್ಕೊಳ್ಳೋದು. ಅದು ಅದರ ಒಂದು ಬುನಾದಿ, ಅಡಿಪಾಯ ಗಟ್ಟಿ ಇಲ್ಲದೆ ಇರೋದ್ರಿಂದ ಏನಾಗುತ್ತೆ? ಮಳೆ ಬರುವಾಗ, ಗಾಳಿ ಬೀಸುವಾಗ ಅದು ಬಿದ್ದು ಹೋಗುತ್ತೆ ಎಂಬುದಾಗಿ ನಮ್ಮ ಜೀವಿತಗಳು ಕೂಡ ಖಂಡಿತ ಬಿದ್ದು ಹೋಗುತ್ತೆ. ದೇವರ ವಾಕ್ಯವನ್ನು ಬರೀ ಕೇಳಿಸ್ಕೊಂಡವರಾಗಿ ಮಾತ್ರ ಇದ್ರೆ, ಅದು ನಮ್ಮ ಜೀವಿತದಲ್ಲಿ ಫಲಿಸದೇ ಇದ್ರೆ, ಆ ವಾಕ್ಯಾನುಸಾರ ನಾವು ಜೀವಿಸದೇ ಇದ್ರೆ ಏನಾಗುತ್ತೆ? ನಮ್ಮ ಜೀವಿತಗಳು ಕೂಡ ಬಿದ್ದು ಹೋಗುತ್ತೆ. ನಾವು ಕೂಡ ಯೇಸುವಿನ ಬಿಟ್ಟು ಹೋಗ್ಬೇಕಾಗುತ್ತೆ. ನಮ್ಮ ಜೀವಿತಗಳು ನಾಶವಾಗುತ್ತೆ. ವಾಕ್ಯ ಕೇಳಿಸ್ಕೊಳ್ಳೋದು ಮಾತ್ರ ಅಲ್ಲ, ಕೇಳಿಸ್ಕೊಳ್ಳೋದಲ್ಲ, ವಾಕ್ಯ ಕೇಳಿಸ್ಕೊಳ್ಳೋದಲ್ಲ ಮುಖ್ಯ, ಕೇಳಿಸ್ಕೊಂಡದ್ರಂತೆ ನಡ್ಕೊಳ್ಳೋದು. ಹಾಗಾಗಿನೇ ದೇವರ ವಾಕ್ಯ ನಾವು ನೋಡ್ತಾ ಇರೋದು. ಬುದ್ಧಿಹೀನರು ಬರೀ ವಾಕ್ಯ ಕೇಳಿಸ್ಕೊಂತಿರ್ತಾರಷ್ಟೇ, ಅದರಂತೆ ನಡೆಯಲ್ಲ. ಆದ್ರೆ ಬುದ್ಧಿವಂತರು ವಾಕ್ಯ ಕೇಳಿಸ್ಕೊಂಡು ಅದರಂತೆ ನಡೀತಾರೆ. ಅವರು ಬಂಡೆ ಮೇಲೆ ಮನೆ ಕಟ್ಟಿರ್ತಾರೆ. ಆ ಬಂಡೆ ಮೇಲೆ ಮನೆ ಕಟ್ಕೊಂಡವರು, ಆ ಬಂಡೆನೇ ಯೇಸು ಕ್ರಿಸ್ತನು, ಆ ಬಂಡೆನೇ ಯೇಸುವಿನ ವಾಕ್ಯ. ಅದ್ರ ಮೇಲೆ ನಾವು ಮನೆ ಕಟ್ಕೊಳ್ಳುವಾಗ, ಮನೆ ಅಂದ್ರೆ ನಮ್ಮ ಜೀವಿತ, ಆ ನಮ್ಮ ಜೀವಿತವನ್ನ ದೇವರ ವಾಕ್ಯದ ಮೇಲೆ ಕಟ್ಕೊಳ್ಳುವಾಗ, ದೇವರ ವಾಕ್ಯಾನುಸಾರ ನಾವು ಜೀವಿಸುವಾಗ ಎಂಥದ್ದೇ ಮಳೆ ಗಾಳಿ, ಆ ಮಳೆ ಗಾಳಿ ಅನ್ನೋದೆಲ್ಲ ನಮಗೆ ಸಮಸ್ಯೆಗಳು, ಕಷ್ಟಗಳು, ಹಿಂಸೆಗಳಿಗೆ ಸಮಾನ. ಅವು ನಮ್ಮ ಜೀವಿತದಲ್ಲಿ ಬಂದರೂ ಕೂಡ ನಾವು ಬಿದ್ದೋಗೋದಿಲ್ಲ. ಆಮೇಲೆ ಅರ್ಥ ಆಗ್ತಿದೆಯಾ? ಅಂತಹ ಸಮಸ್ಯೆಗಳು ಬಂದರೂ ಕೂಡ ನಾವು ಬಂಡೆ ಮೇಲೆ ಮನೆ ಕಟ್ಟಿರೋದ್ರಿಂದ, ದೇವರ ವಾಕ್ಯದ ಮೇಲೆ ನಾವು ಬಂಡೆ ಮನೆಯನ್ನ ಕಟ್ಕೊಂಡಿರೋದ್ರಿಂದ ಅದು ಗಟ್ಟಿಯಾಗಿರುತ್ತೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಮತ್ತೆ ಮೂರನೇದಾಗಿ ಕೊನೆಯದಾಗಿ ನಾವು ನೋಡುವಾಗ ಸುವಾರ್ತಿಕ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಕಳೆದ ವಾರ ಅಂದ್ರೆ ಹೊಸ ವರ್ಷದ ಒಂದು ಸಂದೇಶ ಇದೇ ಆಗಿತ್ತು. ಏನಂತ? ನಾವೆಲ್ಲರೂ ಕೂಡ ಸುವಾರ್ತೆನ ಸಾರುವಂತ ತೀರ್ಮಾನ ಮಾಡಬೇಕು. ದೇವ ಒಡಂಬಡಿಕೆಯನ್ನು ನೆರವೇರಿಸುವಂತ ದೇವರು ಎಂಬುದಾಗಿ ಆ ಶೀರ್ಷಿಕೆ ಅಡಿಯಲ್ಲಿ ನಾನು ವಾಕ್ಯ ಕೊಟ್ಟೆ. ಹೊಸ ಒಡಂಬಡಿಕೆ, ಹೊಸ ವರ್ಷದಲ್ಲಿ ಒಂದು ತೀರ್ಮಾನ ಮಾಡ್ಕೋಬೇಕು ನಾವು. ಏನಂತ ಹೇಳಿ, ನಾನು ಯೇಸುವಿನ ಸುವಾರ್ತಿಕನು ಅಂತ. ಸಭೆಯಲ್ಲಿರುವಂತಹ ಸೇವಕರು ಮಾತ್ರ ಅಲ್ಲ, ಸಭೆಯಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ಸುವಾರ್ತಿಕರಾಗಿದ್ದೀರಾ. ಸುವಾರ್ತಿಕರ ಜೀವಿತವನ್ನು ನಾವು ಜೀವಿಸಬೇಕು.
ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಹೋಗ್ಬಿಡ್ತು, ಒಂದು ವರ್ಷ ಪೂರ್ತಿ ಹೋಯ್ತು, ಮುನ್ನೂರ ಅರವತ್ತೈದು ದಿನಗಳು. ಏನ್ ಮಾಡಿ ಕಳೆದು ಕಳೆದು ನಮಗೆ ಗೊತ್ತಿಲ್ಲ. ಹಿಂದಿನ ನೋಡ್ಕೊಂಡ್ರೆ ನೆನಪು ಬರುವಂಥದ್ದು ಯಾವೂ ಇಲ್ಲ. ದೇವ್ರಿಗೋಸ್ಕರ ನಾವೇನಾದ್ರೂ ಮಾಡಿದೀವ ಅಂತ ಹೇಳಿದ್ರೆ ಏನು ನೆನಪು ಬರ್ತಿಲ್ಲ. ಇದೊಂದು ವರ್ಷ ಹೊಸ ವರ್ಷ ದೇವರು ನಮ್ಮ ಜೀವನದಲ್ಲಿ ಅನುಗ್ರಹಿಸಿರೋದು. ಈ ಹೊಸ ವರ್ಷದಲ್ಲಾದ್ರೂ ಮತ್ತೊಂದು ಅವಕಾಶ ದೇವರು ನಮ್ಗೆ ಕೊಟ್ಟಿದ್ದಾರೆ. ಆತನ ಸುವಾರ್ತಿಕರಾಗಿ ನಾವು ಜೀವಿಸೋಣ. ಆಮೇಲೆ ನಾಲ್ಕು ಜನರಿಗೆ ನಾವು ಸುವಾರ್ತೆ ಹೇಳೋಣ, ಅವ್ರು ಕೇಳಲಿ ಬಿಡ್ಲಿ, ಸುವಾರ್ತೆಯ ಹುಚ್ಚರಾಗಿ ನಾವು ಜೀವಿಸಬೇಕು. ಲೋಕದವರು ಬೇಡದಿರೋ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ದಾರೆ ಜನರಿಗೆ. ನಾವು ಬೇಕಿರುವಂತ ವಿಷಯವನ್ನು ಹೇಳೋಣ. ಅತ್ಯಂತ ಪ್ರಾಮುಖ್ಯವಾದ ವಿಷಯ ಯೇಸುವಿನ ಸುವಾರ್ತೆ, ಅದನ್ನು ಹೇಳೋಣ. ಅದಕ್ಕೆ ಈ ಇಪ್ಪತ್ತೊಂಬತ್ತನೇ ವಚನ, ಕೊನೆ ವಚನ ಹೇಳೋದು ಏನಂತ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹೇಳುತ್ತೆ, ಯೇಸು ಈ ಮಾತುಗಳನ್ನು ಹೇಳಿ ಮುಗಿಸಿದ ಮೇಲೆ ಆ ಜನರ ಗುಂಪುಗಳು ಆತನ ಉಪದೇಶಕ್ಕೆ ಅತ್ಯಾಶ್ಚರ್ಯಪಟ್ಟವು. ಯಾಕಂದರೆ ಆತನು ಅವರ ಶಾಸ್ತ್ರಿಗಳಂತೆ ಉಪದೇಶ ಮಾಡದೆ ಅಧಿಕಾರವಿದ್ದವರಂತೆ ಅವರಿಗೆ ಉಪದೇಶ ಮಾಡುತ್ತಿದ್ದನು. ಯಾವ ತರ ಉಪದೇಶ ಮಾಡ್ತಿದ್ರಂತೆ?
ಅಧಿಕಾರ.
ಅಧಿಕಾರ. ಸುವಾರ್ತೆನ ಸಾರುವ ನಾವು ಭಯ ಪಡೋದೇನು ಅವಶ್ಯಕತೆ ಇಲ್ಲ, ಭಯದಿಂದ ಹೇಳೋ ಅವಶ್ಯಕತೆ ಇಲ್ಲ. ಸುಳ್ಳನ್ನೇ ಧೈರ್ಯವಾಗಿ ಹೇಳ್ತಾ ಸುತ್ತಾ ಇದ್ದಾರೆ ಜನ. ಸುಳ್ಳಾದ ದೇವರುಗಳನ್ನೇ ಧೈರ್ಯವಾಗಿ ಹೇಳ್ತಾ ಇದ್ದಾರೆ. ಸುಳ್ಳಾದ ದೇವ್ರ ಬಗ್ಗೆನೇ ಧೈರ್ಯವಾಗಿ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಸತ್ಯ ದೇವ್ರ ಬಗ್ಗೆ ನಾವೇ ಎಷ್ಟು ಧೈರ್ಯವಾಗಿ ಮಾತನಾಡಬೇಕು. ಹಲ್ಲೆಲೂಯಾ. ಸುಳ್ಳು ಹೇಳೋದ್ರೆ ತಾನೇ ಭಯ ಪಡಬೇಕು. ಕೇಳಿಸ್ಕೊಂತಿದೆ? ಸುಳ್ಳು ಹೇಳಕ್ ಭಯ ಪಡಬೇಕು, ಸತ್ಯ ಹೇಳಕ್ಕಲ್ಲ. ಸುಳ್ಳು ದೇವ್ರ ಬಗ್ಗೆ, ಸುಳ್ಳಿನ ವಿಷಯಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಜನ ಹೇಳ್ತಾ ಇದ್ದಾರೆ. ತಪ್ಪಾದ ಜಾತ್ರೆಗಳು ಮಾಡ್ತಾ ಇದ್ದಾರೆ, ತಪ್ಪಾದ ಹಬ್ಬಗಳನ್ನ ಮಾಡ್ತಾ ಇದ್ದಾರೆ. ಇಲ್ದಿರುವಂತ ವಿಷಯಗಳನ್ನ ಜನರ ಮೇಲೆ ಮಧ್ಯದಲ್ಲಿ ಹಬ್ಬಿಸ್ತಾ ಇದ್ದಾರೆ. ಇಲ್ದಿರುವ ದೇವರುಗಳು, ಇಲ್ದಿರುವ ದೇವತೆಗಳ ಬಗ್ಗೆ ಜನರಿಗೆ ಹಬ್ಬಿಸ್ಕೊಂಡು ಅವರ ಜೀವಿತಗಳನ್ನ ಉಸುಬಿನ ಮೇಲೆ ಕಟ್ಟೋ ತರ ಮಾಡ್ತಿದ್ದಾರೆ. ಆದ್ರೆ ಇವತ್ತು ಯೇಸು ಎಂಬ ಬಂಡೆ ನಮಗೆ ಸಿಕ್ಕಿದೆ. ಈ ಲೋಕದಲ್ಲಿ ನಮ್ಮ ಜೀವಿತಗಳು ಕೂಡ ಉಸುಬಿನ ಮೇಲೆ ಕಟ್ಟಲ್ಪಡ್ತಾ ಇತ್ತು. ಆದ್ರೆ ಆ ಉಸುಬಿನೊಳಗೆ ದೇವರು ಬಂಡೆ ಅಂತ ನಮ್ಮ ಜೀವಿತದಲ್ಲಿ ಬಂದಿದ್ದಾರೆ. ಆಮೇಲೆ ಆ ಸತ್ಯ ಸುವಾರ್ತೆ ಎಂಬ ಬಂಡೆ ಮೇಲೆ, ಯೇಸುವಿನ ಮೇಲೆ ನಮ್ಮ ಜೀವಿತಗಳನ್ನ ಕಟ್ಟಿಕೊಂಡವರಾಗಿ ಸುವಾರ್ತಿಕರ ಜೀವಿತವನ್ನು ನಾವು ಜೀವಿಸ್ತಾ ಅನೇಕರಿಗೆ ನಾವು ಸುವಾರ್ತೆನ ಸಾರುವರಾಗಿರೋಣ. ಆಮೇಲೆ ಈ ವಾಕ್ಯದಿಂದ ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ಬಲಪಡಿಸಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮ ಸ್ತೋತ್ರವಾಗಲಿ. ಒಳ್ಳೆಯ ಸಮಯದಲ್ಲಿ ನಮ್ಮನ್ನು ತಗ್ಗಿಸಿಕೊಂಡು ನಿಮ್ಮ ನಾಮವನ್ನು ಹೆಚ್ಚಿಸುತ್ತಾ ಕರ್ತನೇ ಸ್ತೋತ್ರ ಸ್ವಾಮಿ, ನಿಮ್ಮ ಸನ್ನಿಧಿಯಲ್ಲಿ ನಾವು ಬರ್ತಾ ಇದ್ದೇವೆ. ಹೌದು ಕರ್ತನೇ, ಯೇಸುವಿನ ವಾಕ್ಯಾನುಸಾರ ಜೀವಿಸುವ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಜೀವಿತದಲ್ಲಿ ಮಾತನಾಡಿದ್ದಕ್ಕಾಗಿ ಸ್ತೋತ್ರ ಕರ್ತನೇ. ನಾವು ತೀರ್ಪು ಮಾಡದೆ ಕರ್ತನೇ, ಇನ್ನೊಬ್ಬರ ಕಣ್ಣಲ್ಲಿರುವ ರವೆ ಬಗ್ಗೆ ಯೋಚನೆ ಮಾಡದೆ ಕರ್ತನೇ, ಅಮೂಲ್ಯವಾದ ನಿಮ್ಮ ಸುವಾರ್ತೆಗಳನ್ನ, ನಿಮ್ಮ ವಿಷಯಗಳನ್ನ ನಾವು ನಾಯಿಗಳು ಹಂದಿಗಳಂತಿರುವಂತ.
ಅವರ ಮುಂದೆ ಹಾಕದೆ ಕರ್ತನೆ ಸ್ತೋತ್ರ ಸ್ವಾಮಿ. ಅಪ್ಪ ಹೌದು ಸ್ವಾಮಿ, ನಂಬಿಕೆಯ ಪ್ರಾರ್ಥನೆ ಮಾಡುವವರಾಗಿ, ನಂಬಿಕೆಯ ನಡೆಯನ್ನ ಅಪ್ಪ ನಡೆಯುವವರಾಗಿ ಮತ್ತು ನಂಬಿಕೆಯ ಎಚ್ಚರಿಕೆಗಳನ್ನ ದೇವರೇ ಹೊಂದಿದವರಾಗಿ ನಾವು ಜೀವಿಸುವಂತೆ ಸಹಾಯ ಮಾಡಿ. ಹಾಗೇನೆ ಕರ್ತನೆ, ಮುಕ್ತಾಯದಲ್ಲಿ ನೀವು ನಮ್ಮ ಸಂಗಡ ಮಾತನಾಡಿದ ಹಾಗೆ ಬುದ್ಧಿಹೀನ ಮನುಷ್ಯರಂತೆ ನಾವಿಲ್ಲದೆ ಕರ್ತನೆ, ಬುದ್ಧಿವಂತ ಮನುಷ್ಯರಾಗಿದ್ದುಕೊಂಡು ದೇವರೇ ನಿಮ್ಮ ವಾಕ್ಯಾನುಸಾರ ನಾವು ಜೀವಿಸಲು ಸಹಾಯ ಮಾಡಿರಿ. ಹಾಗೇನೆ ಅಪ್ಪ ದೇವರೇ, ನಿಮ್ಮ ಸುವಾರ್ತೆನ ಧೈರ್ಯದಿಂದ ಅಧಿಕಾರದಿಂದ ನಾವು ಸಾರಲು ಸಹಾಯ ಮಾಡಬೇಕಾ ನಾವು ಪ್ರಾರ್ಥಿಸ್ತೇವೆ. ಹಾಗೆ ಮಾಡಿದ ಸ್ತೋತ್ರ. ಕ್ರಿಸ್ತನ ಯೇಸುವಿನ ಪ್ರಾರ್ಥಿಸ್ತೇನೆ ತಂದೆ, ಆಮೆನ್.